ನಮಸ್ಕಾರ. ಸಾಮಾನ್ಯವಾಗಿ ಒಂದು ಮನೆಯ ದೀಪವನ್ನು ಬೆಳಗುವಂತಹ, ಒಂದು ಮನೆಯ ವಂಶವನ್ನು ಉದ್ಧಾರ ಮಾಡುವಂತಹ, ಒಂದು ಮನೆಯ ಪ್ರಗತಿಗೆ ಕಾರಣಕರ್ತಳಾದಂತಹ ಒಂದು ಸಂಬಂಧ ಅಂತ ಏನಾದರೂ ಇದೆ ಅಂದರೆ ಅದು ಸೊಸೆ. ಸಾಮಾನ್ಯವಾಗಿ ಗಂಡು ಮಕ್ಕಳಿಗೆ ನಾವು ಮದುವೆ ಮಾಡಿದ ನಂತರ ನಮ್ಮ ಮನೆಗೆ ಮಗಳ ರೂಪದಲ್ಲಿ ಒಂದು ಸೊಸೆ ಬರ್ತಾಳೆ. ಆಕೆ ನಮ್ಮ ಮನೆಯ ನಂದಾದೀಪ, ನಮ್ಮ ವಂಶವನ್ನು ಬೆಳಗುವಂತಹ ಕಿರೀಟಪ್ರಾಯವಾದಂತಹ ಒಂದು ಹೆಣ್ಣು ಮಗಳು. ಆಕೆ ಸಾವಿರ ಕನಸುಗಳನ್ನು ಕಟ್ಟಿಕೊಂಡು ತನ್ನ ಗಂಡನ ಅಗಾಧ ಪ್ರೀತಿ ತನ್ನೊಬ್ಬಳೇ ಪಡ್ಕೋಬೇಕು ಅನ್ನೋ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಹೊಸ ಸಂಬಂಧಗಳಿಗೆ ನಾಂದಿ ಹಾಡಬೇಕು, ಹೊಸ ಸಂಬಂಧಗಳಿಗೆ ನಾನು ಹೊಂದ್ಕೋಬೇಕು, ಹೊಸ ಜಗತ್ತಿನೊಂದಿಗೆ ನಾನು ಪರಿಚಯಿಸ್ಕೋಬೇಕು ಅನ್ನೋ ಸಾವಿರಾರು ಕನಸುಗಳನ್ನು ಹೊತ್ತು ಒಂದು ಹೆಣ್ಣು ಮಗಳು ಮತ್ತೊಂದು ಮನೆಗೆ ಸೊಸೆಯಾಗಿ ಬರ್ತಾಳೆ. ಆಕೆಗೆ ಮೊದಲಲ್ಲಿ ಅಂದರೆ ಮದುವೆಯಾದ ಹೊಸದರಲ್ಲಿ ಆ ಮನೆಗೆ ಹೊಂದಾಣಿಕೆ ಆಗೋದು ತುಂಬ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ತನ್ನ ಗಂಡನ ಮೇಲೆ ಡಿಪೆಂಡ್ ಆಗಿರ್ತಾಳೆ. ಯಾವುದೇ ಒಂದು ಮುಜುಗರ ಇಲ್ಲದೆ ಗಂಡನನ್ನು ಪ್ರಶ್ನೆ ಮಾಡಿ ಕೇಳುವಂಥವಳಾಗಿರ್ತಾಳೆ. ಹಾಗಾಗಿ ಗಂಡನ ಜೊತೆ ಮಾತ್ರ ಅತಿ ಸಲಿಗೆ ಅವಳಿಗೆ ಇರುತ್ತೆ. ಯಾಕೆ ಅಂದರೆ ಅತ್ತೆ, ಮಾವ, ನಾದಿನಿ, ಮೈದುನ ಈ ರೀತಿ ಹೊಸ ಸಂಬಂಧಗಳ ಜೊತೆ ಅಷ್ಟು ಬೇಗ ಆಕೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಆಕೆಯ ಜೀವನದಲ್ಲಿ ಗಂಡನೇ ಎಲ್ಲವೂ ಆಗಿರ್ತಾನೆ. ಇಲ್ಲಿ ನಾವೊಂದು ಅರ್ಥ ಮಾಡ್ಕೋಬೇಕು, ಅತ್ತೆಯಂದಿರು ನಮ್ಮ ಮನೆಗೆ ಸೊಸೆಯಾಗಿ ಬರುವಂತಹ ಹೆಣ್ಣು ಮಗಳಿಗೆ ನಾವು ಸ್ವಲ್ಪ ಕಾಲಾವಕಾಶವನ್ನು ಕೊಡಬೇಕಾಗತ್ತೆ. ಯಾಕೆ ಅಂದರೆ ಆಕೆ ಸಡನ್ನಾಗಿ ಯಾವುದೇ ಒಂದು ಹೊಸ ಪರಿಸರಕ್ಕೆ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಮಾತಿಗೂ ಗಂಡನ ಮೇಲೆ ಡಿಪೆಂಡ್ ಆಗಿರ್ತಾಳೆ. ಯಾವುದೊಂದಕ್ಕೂ ರೀ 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 ಅಂತ ಗಂಡನ ಜೊತೆ ಅತಿ ಸಲಿಗೆಯನ್ನು ಇಟ್ಕೊಂಡಿರ್ತಾಳೆ. ಇದನ್ನು ನೋಡಿದಂತಹ ನಾವು ಏನು ಅತ್ತೆ ಪಾತ್ರವನ್ನು ನಿರ್ವಹಿಸ್ತೀವಿ, ಆಗ ನಾವು ಅಸೂಯೆ ಪಡೋದಕ್ಕೆ ಹೋಗಬಾರ್ದು. ಎಲ್ಲಿ ನನ್ನ ಮಗನ ಪ್ರೀತಿಯನ್ನು ಆಕೆ ಕಸಿದ್ಕೊಂಡ್ಕೊಬಿಡ್ತಾಳೋ ಅನ್ನೋದಕ್ಕೆ ನಾವು ಹೋಗಬಾರ್ದು. ಯಾಕೆ ಅಂದರೆ ಗಂಡನೇ ಜಗತ್ತಾಗಿರ್ತಾನೆ, ಹೊಸ ವಾತಾವರಣಕ್ಕೆ ಆಕೆ ಹೊಂದ್ಕೋಬೇಕಾಗಿರುತ್ತೆ. ಹಾಗಾಗಿ ನಾವು ಕೆಲವು ಕಾಲಾವಕಾಶಗಳನ್ನು ಕೊಡಬೇಕಾಗುತ್ತೆ. ಹಾಗೆ ಆಕೆ ಗಂಡನ ಜೊತೆ ಒಡನಾಟ ಇಟ್ಕೊಳೋದಕ್ಕೆ ಮತ್ತು ಹೊಂದ್ಕೊಂಡು ಹೋಗೋದಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ಕೋಬೇಕಾಗತ್ತೆ. ಪರಸ್ಪರರು ಒಬ್ಬರನ್ನೊಬ್ಬರು ಬಿಟ್ಟಿರೋದಿಲ್ಲ, ಆ ರೀತಿಯ ಮಟ್ಟಕ್ಕೆ ಅವರು ಜೊತೆಲಿ ಇರ್ತಾರೆ. ಅದನ್ನು ನೋಡಿ ನಾವು ಯಾವುದೋ ಒಂದು ರೀತಿಯ ಹತಾಶ ಭಾವನೆಗೆ ಅತ್ತೆಯಾದವಳು ಹೋಗಬಾರ್ದು. ಸಪೋರ್ಟಿವ್ ಕ್ಯಾರೆಕ್ಟ್ರಾಗಿ ನಾವು ಹಂತ ಹಂತವಾಗಿ ಎಲ್ಲವನ್ನು ಕೊಡ್ತಾ ಹೋಗಬೇಕು. ಮತ್ತು ಮನೆಗೆ ಬಂದ ಹೊಸದ್ರಲ್ಲಿ ಕೆಲವು ತಪ್ಪುಗಳನ್ನು ಮಾಡ್ತಾಳೆ. ಕೆಲಸ ಮಾಡೋದ್ರಲ್ಲಾಗಿರ್ಬೋದು, ನಿಧಾನವಾಗಿ ಕೆಲಸ ಮಾಡೋದು, ಅಥವಾ ಮನೆಗೆ ಬಂದವ್ರನ್ನ ಪ್ರೀತಿಯಿಂದ ಮಾತಾಡ್ಸೋಕ್ಕೆ ಬರದೇ ಇರೋ ಅಂಥ ಪರಿಸ್ಥಿತಿ, ಆ ರೀತಿ ಕೆಲವು ಸಣ್ಣ ಪುಟ್ಟ ತಪ್ಪುಗಳಾಗುತ್ತೆ. ಯಾವಾಗಲೂ ಗಂಡನ ಜೊತೆ ಇರಬೇಕು ಅಂತ ಬಯಸ್ತಾ ಇರ್ತಾಳೆ, ತಪ್ಪಲ್ಲ, ಇದು ವಯೋಸಹಜ ಗುಣಗಳು. ಹಾಗಾಗಿ ನೀವು ಅದಕ್ಕೆ ಅವಕಾಶ ಮಾಡಿಕೊಡಿ. ಅಲ್ಲಿ ನಾವೇನು ಮಾಡ್ತೀವಿ, ಅತ್ತೆಯ ಪಾತ್ರವನ್ನು ನಿರ್ವಹಿಸುವಂತಹ ನಾವು ಅಸೂಯೆಗೆ ಒಳಗಾಗ್ಬಿಡ್ತೀವಿ. ಏನು ನನ್ನ ಮಗನನ್ನು ನನ್ನಿಂದ ದೂರ ಮಾಡ್ತಾ ಇದ್ದಾಳ, ಇವನೊಬ್ಬರಿಗೇನೇ ನನ್ನ ಮಗ ಸೀಮಿತನಾಗಿದ್ದಾನ ಅನ್ನೋ ಒಂದು ಕೆಟ್ಟ ಆಲೋಚನೆ ನಮ್ಮ ಮನಸ್ಸಿಗೆ ಬಂದು ಬಿಡುತ್ತೆ. ದಯವಿಟ್ಟು ಆ ರೀತಿಯ ಆಲೋಚನೆಯನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಒಂದು ಕಾಲದಲ್ಲಿ ನಾವು ಕೂಡ ಸೊಸೆಯಾಗಿ ಆ ಮನೆಗೆ ಬಂದಿರ್ತೀವಿ, ಅರ್ಥ ಆಯ್ತಲ್ಲ? ಮತ್ತು ಸೊಸೆಯಂದಿರು ಕೂಡ ನಿಧಾನವಾಗಿ ಆ ಮನೆಗೆ ಹೊಂದ್ಕೊಂಡು ಹೋಗ್ತಾ ಇರ್ತೀರಾ, ಎಲ್ಲವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದೀರಾ. ಗಂಡನೂ ಕೂಡ ಹೊಂದ್ಕೊಂಡು ಹೋಗಿರ್ತಾನೆ, ಅತ್ತೆ ಮಾವನಿಗೆ ಕೂಡ ನೀವು ಮರ್ಯಾದೆಯನ್ನು ಕೊಡ್ತಾ ಇರ್ತೀರಾ, ಚೆನ್ನಾಗಿ ಎಲ್ಲವೂ ನಡೀತಾ ಇರುತ್ತೆ. ಆದರೆ ಇಲ್ಲಿ ಪ್ರಶ್ನೆ ಬರೋದು ಸೊಸೆಯ ಅಮ್ಮನ ಕಡೆಯಿಂದ. ಅಲ್ಲಿ ನನ್ನ ಮಗಳು ಎಲ್ಲಿ ಅವ್ರ ಮನೆಗೆ ಹೋಗಿ ಹೆಚ್ಚು ಕೆಲಸಗಳನ್ನು ಮಾಡಿಬಿಡ್ತಾಳೆ, ತನ್ನ ಅಳಿಯನ ಜೊತೆ ಜಾಸ್ತಿ ಸಮಯ ಕಳೆಯೋದಕ್ಕೆ ಎಲ್ಲಿ ಆಕೆಯ ಅಮ್ಮ ಬಿಡೋದಿಲ್ವೋ ಅನ್ನೋ ಆ ನೆಗೆಟಿವ್ ಥಾಟ್ಸಲ್ಲಿ ಅಮ್ಮ ಒಂದು ಹೆಣ್ಣು ಮಗಳಿಗೆ ಹೇಳ್ಕೊಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ನೀನು ನಿನ್ನ ಗಂಡನನ್ನು ಕಂಟ್ರೋಲಲ್ಲಿ ಇಟ್ಕೋ, ನಿನ್ನ ಅತ್ತೆ ಹೇಳಿದ ಎಲ್ಲ ಕೆಲಸನೂ ಮಾಡೋದಕ್ಕೆ ಹೋಗ್ಬೇಡ, ಅಷ್ಟೊಂದು ಮರ್ಯಾದೆ ಕೊಡೋ ಅವಶ್ಯಕತೆ ಇಲ್ಲ, ನಿನ್ನ ಆಧಿಪತ್ಯವನ್ನು ಅಲ್ಲಿ ಸ್ಥಾಪಿಸೋದಕ್ಕೆ ಪ್ರಯತ್ನ ಪಡು, ನಿನ್ನದೇ ಆದ ಅಸ್ತಿತ್ವವನ್ನು ರೂಢಿಸ್ಕೋ ಅನ್ನೋದು ಅಮ್ಮನ ಕಡೆಯಿಂದ ಫೀಡ್ಬ್ಯಾಕ್ ಏನಾದರೂ ಒಂದು ಸೊಸೆಗೆ ಬಂದುಬಿಡ್ತು ಅಂದರೆ ಆ ಮನೆ ಸರ್ವನಾಶ ಆದ ಹಾಗೆ. ನಾನು ಹೇಳೋದು ಸೊಸೆಯಂದಿರ ಅಮ್ಮಂದಿರಿಗೆ, ದಯವಿಟ್ಟು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ. ನಿಮ್ಮ ಮಗಳು ನಿಮ್ಮ ಮನೆಗೆ ಬರ್ತಾಳ, ಆರೈಕೆ ಮಾಡಿ, ನಿಮಗೆ ಹುಷಾರಿಲ್ವಾ ಒಂದಿನ ಕರೆಸ್ಕೊಳ್ಳಿ, ಆರೈಕೆ ಮಾಡಿಸ್ಕೊಳ್ಳಿ. ಆದರೆ ಅವರ ಸಂಸಾರಕ್ಕೆ ನೀವು ಮಾರ್ಗದರ್ಶನ ಕೊಡೋದಕ್ಕೆ ಹೋಗಬೇಡಿ. ಆ ರೀತಿ ಮಾರ್ಗದರ್ಶನ ಏನಾದರೂ ಬೇಕಾಗಿದ್ದರೆ ಆಕೆಯ ಗಂಡ ಕೊಡ್ತಾನೆ. ಯಾಕೆಂದರೆ ಆಕೆಯ ಗಂಡ ಸವಿವರವಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ, ನಮ್ಮನೆ ಪರಿಸ್ಥಿತಿ ಹೀಗಿದೆ, ಅಮ್ಮನ ಮನಸ್ಥಿತಿ ಹೀಗಿರುತ್ತೆ, ಅಪ್ಪನ ಮನಸ್ಥಿತಿ ಹೀಗಿರುತ್ತೆ, ತಮ್ಮ ತಂಗಿ ಎಲ್ಲರ ಮನಸ್ಥಿತಿ ಹೀಗಿರುತ್ತೆ, ಸ್ವಲ್ಪ ಹೊಂದಾಣಿಕೆ ಮಾಡ್ಕೋ, ಸ್ವಲ್ಪ ದಿನ ಅನುಸರಿಸು ಅಂತ ಹೇಳ್ಕೊಂಡಿರ್ತಾರೆ. ಆಕೆ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಯಾವಾಗ ಇಲ್ಲಿ ಫೀಡ್ಬ್ಯಾಕ್ ಬರುತ್ತೋ ಆಗ ಆಕೆ ಬದಲಾವಣೆ ಆಗೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಅರ್ಥ ಆಯ್ತಲ್ಲ? ಮತ್ತು ಸೊಸೆಯಂದಿರು ಅರ್ಥ ಮಾಡ್ಕೋಬೇಕಾಗಿರೋದು, ಅತ್ತೆ ಅವಳು ತಮ್ಮ ಗಂಡನಿಗೆ ಅಮ್ಮ ಆದ ನಂತರ ನೀವು ಹೆಂಡತಿ ಆಗಿರೋದು. ಹಾಗಾಗಿ ಅಮ್ಮ ಸ್ವಲ್ಪ ಪ್ರೀತಿ ಜಾಸ್ತಿ ಇರುತ್ತೆ, ಎಲ್ಲಿ ನನ್ನ ಮಗ ನನ್ನಿಂದ ದೂರ ಆಗ್ಬಿಡ್ತಾನೋ ಅನ್ನೋ ಒಂದು ಭಯ ಆತಂಕ ಕೂಡ ಇರುತ್ತೆ. ಹಾಗಾಗಿ ನೀವು ಅವರ ಮಗನನ್ನು ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಬಿಟ್ಟು ಕೊಟ್ಬಿಡಿ, ಆಯ್ತಲ್ಲ? ಫಸ್ಟ್ ಬಂದ ತಕ್ಷಣ ಅವ್ರ ತಾಯಿನ ಅಮ್ಮ ಊಟ ಮಾಡ್ದ, ಮಾತ್ರೆ ತೊಗೊಂಡ, ಹೇಗಿದ್ದೀರಾ ಅಂತ ಕೇಳಿದ್ರೆ ಕೋಪ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕೇಳಲಿ, ಅವ್ರ ತಾಯಿ ಆದ ನಂತರ ನೀವೇ ರಾಣಿ ಅಲ್ವಾ, ನಿಮ್ಮನ್ನು ಯೋಗಕ್ಷೇಮ ಆತ ವಿಚಾರಿಸ್ತಾನೆ. ಒಂದು ತಿಳ್ಕೊಂಬಿಡಿ ಸೊಸೆಯವರು, ನೀವು ಯಾವತ್ತಿದ್ರೂ ನಿಮ್ಮ ಗಂಡನಿಗೆ ರಾಣಿನೇ ರೀ.
ಕೊನೆ ಉಸಿರಿರೋವರೆಗೂ ಜೊತೆಯಲ್ಲಿ ಇದ್ದು ನಡೆಸಬೇಕಾಗಿರೋರು ನೀವೇ ಹೊರತು ತಾಯಿ ಅಲ್ಲ. ತಾಯಿ ಎಷ್ಟು ದಿನ ಜೊತೆಗಿರೋಕ್ಕಾಗಲ್ಲ ಅಂತಲೇ ನಿಮ್ಮನ್ನು ಮದುವೆ ಮಾಡ್ಕೊಬರೋದು, ಅರ್ಥ ಆಯ್ತಾ? ಅತ್ತೆ ಎಷ್ಟು ದಿನ ಜೊತೆಗಿರ್ತಾಳೆ ಮಗನ ಜೊತೆ? ಹಾಗಲ್ಲ ಅಲ್ವಾ? ನಮ್ಮದು ಒಂದು ಕಾಲ ಅಂತ ಬಂದಾಗ ಹೊರಡಲೇಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ಸಮಯಕ್ಕಾಗಿ ಕಾಯಿರಿ. ಅಮ್ಮನಿಗೆ ಏನಾದರೂ ಗಂಡ ಮಹತ್ವ ಕೊಡ್ತಾನೆ ಅಂದರೆ ಕೊಡಲಿ ಬಿಡಿ, ಪರವಾಗಿಲ್ಲ. ಅಲ್ಲಿ ನೀವು ಅಸೂಯ ಮನೋಭಾವನೆಯನ್ನು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಲ್ಲ? ಆಗ ಮನೆಯ ಸಂಸಾರ ನಂದಗೋಕುಲ ಆಗಿರುತ್ತೆ. ಮತ್ತೊಂದನ್ನು ತಿಳ್ಕೊಳ್ಳಿ, ತವರು ಮನೆಯ ಆಸೆ ಹೆಚ್ಚಾಗಿ ಇಟ್ಕೊಳ್ಳೋಕೆ ಹೋಗಬೇಡಿ. ತವರು ನೀವು ತಂದೆ ತಾಯಿಗೆ ಗೌರವವನ್ನು ಕೊಡಿ, ಅವರ ಆರೋಗ್ಯ ವಿಚಾರಣೆ ಮಾಡಿ, ಅವ್ರಿಗೇನಾದರೂ ಕಾಯಿಲೆ ಬಂದಾಗ ಹೋಗಿ ನೋಡಿಕೊಂಡು ಆರೈಕೆ ಮಾಡಿ, ತಪ್ಪಲ್ಲ. ಆದರೆ ಅತಿಯಾದ ತವರಿನ ವ್ಯಾಮೋಹದಿಂದ ಗಂಡನ ಮನೆಯ ಸಂಸಾರವನ್ನು ಹಾಳುಗೇಡು ಮಾಡ್ಕೋಬೇಡಿ, ಅರ್ಥ ಆಯ್ತಲ್ಲ? ನಿಮಗೆ ಕೊನೆ ತನಕ ನಿಮ್ಮ ತಾಯಿಗಿಂತ ಹೆಚ್ಚು ಸ್ಥಾನವನ್ನು ತುಂಬೋಳು ಅತ್ತೇನೆ, ಅರ್ಥ ಆಯ್ತಾ? ನಿಮ್ಮ ತಾಯಿ ಇಷ್ಟು ವರ್ಷಗಳ ಕಾಲ ನಿಮ್ಮನ್ನು ಸಾಕಿ ಸಲುವಿದ್ರೆ ಆಕೆ ಅತ್ತೆ ಆದವಳು ತನ್ನ ಸಾವಿನವರೆಗೂ ಮಗನ ಜೊತೆ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟು ನಿನ್ನ ಯೋಗಕ್ಷೇಮವನ್ನು ಕೂಡ ಆಕೆ ನೋಡ್ಕೊತಾ ಇರ್ತಾಳೆ. ಹಾಗಾಗಿ ತಮ್ಮ ಮನೆಯಲ್ಲಿ ಇದ್ದಾಗ ಹೆಣ್ಣು ಮಕ್ಕಳು ಅಮ್ಮಂದಿರು ಬೈತಾ ಇರ್ತಾರೆ. ಆವಾಗ ನೀವು ಇಷ್ಟು ಸೀರಿಯಸ್ ಆಗಿ ತೊಗೊಳಲ್ಲ, ನಮ್ಮಮ್ಮ ಅಲ್ವಾ ಅಂದ್ರೆ ಅನ್ಕೋತಾಳೆ, ನಮ್ಮಮ್ಮನ ಬುದ್ಧಿನೇ ಅಷ್ಟು ಅಂತ ನೀವು ಅಂದ್ಕೊಂಡಿರ್ತೀರ. ಅದೇ ಗಂಡನ ಮನೆಗೆ ಬಂದಾಗ ಅತ್ತೆ ಏನಾದರೂ ಒಂದು ಮಾತು ಬೈದ್ಬಿಟ್ರೆ ನೋಡ್ದಾ ಹೇಗೆ ಬೈತಾರೆ ನಮ್ಮನ್ನು ಅಂತ ಒಂದು ರಿವೆಂಜ್ ತೊಗೊಬಿಡ್ತೀರ. ಆದರೆ ಅದು ಹಾಗಲ್ಲ. ನಿಮ್ಮಮ್ಮ ಬೈದಾಗೆ ಆಕೆನೂ ಕೂಡ ಕ್ಯಾಶುವಲಾಗಿ ಬೈತಾಳೆ, ನೆಗ್ಲೆಕ್ಟ್ ಮಾಡಿ, ಅಯ್ಯೋ ಪರವಾಗಿಲ್ಲ ಅಂದರೆ ಅಂತಾರೆ ಅಂತ, ಅರ್ಥ ಆಯ್ತಲ್ಲ? ನೀವು ಅದನ್ನು ಅತಿರೇಕಕ್ಕೆ ತಗೊಂಡೋದಾಗ ಅತ್ತೆ ಮತ್ತು ಸೊಸೆಯ ಮಧ್ಯೆ ಜಗಳ ಬರುತ್ತೆ. ಇಗ್ನೋರ್ ಮಾಡೋದನ್ನ ಕಲ್ತ್ಕೊಬೇಡಿ. ಅಮ್ಮ ತಾನೇ, ಅಲ್ಲೋ ಅಮ್ಮ ಬೈತಾ ಇದ್ಲು, ಇಲ್ಲ ಅತ್ತೆ ಬೈತಾ ಇದ್ದಾಳೆ ಅಷ್ಟೇ. ಅದನ್ನು ನೀವು ಮನಸ್ಥಿತಿನ ರೂಢಿ ಮಾಡ್ಕೊಂಡು ಹೋಗಿದ್ದೇ ಆದಲ್ಲಿ ನಿಮ್ಮ ಸಂಸಾರ ಚೆನ್ನಾಗಿರುತ್ತೆ. ಕೆಲವು ಡಾಮಿನೇಟಿಂಗ್ ಅತ್ತೆದಿರು ಇರ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಅನುಸರಿಸೋದು ತುಂಬ ಕಷ್ಟ ಇರುತ್ತೆ. ಆದರೆ ನಿಮಗೂ ಒಂದು ಒಳ್ಳೆ ಟೈಮ್ ಅಂತ ಬರುತ್ತೆ, ನೊಂದ್ಕೋಬೇಡಿ. ಅತ್ತೆ ಸೊಸೆ ಆದಷ್ಟು ಚೆನ್ನಾಗಿರ್ರಿ. ಏಕೆಂದರೆ ಒಂದು ಗಂಡು ಮಗುವಿಗೆ ಇತ್ತ ಅಮ್ಮನೂ ಬೇಕಾಗಿರ್ತಾಳೆ, ಇತ್ತ ಹೆಂಡತಿನೂ ಕೂಡ ಬೇಕಾಗಿರ್ತಾಳೆ. ಎರಡು ಹೆಣ್ಣು ಮಕ್ಕಳು ಎರಡು ಕಣ್ಣುಗಳಿದ್ದ ಹಾಗೆ ಒಬ್ಬ ಗಂಡಸಿಗೆ, ಅರ್ಥ ಆಯ್ತಾ? ಆತನಿಗೆ ದಾರಿ ದೀಪವಾಗಿರಬೇಕೇ ಹೊರತು ಎರಡೂ ಕಣ್ಣುಗಳಲ್ಲಿ ರಕ್ತವನ್ನು ಹರಿಸುವ ಪರಿಸ್ಥಿತಿಯಲ್ಲಿ ನಾವು ಮಾಡ್ಕೊಳಕ್ಕೆ ಹೋಗಬಾರ್ದು. ಹೆಂಡತಿಯರು ಎಸ್ಪೆಷಲಿ ನೀವು ಕೊನೆಯವರೆಗೂ ನೀವು ಗಂಡನ ಅರಸಿಯೇ ಆಗಿ ಉಳಿದು ಬಿಡ್ತೀರ ಹೊರತು ಯಾವುದೇ ಆತಂಕ ಬೇಡ. ನಿಮ್ಮ ಗಂಡನಿಗೆ ನೀವೇ ರಾಣಿ. ಹಾಗಾಗಿ ಸ್ವಲ್ಪ ಅವಕಾಶವನ್ನು ಅವ್ರ ತಾಯಿ ಜೊತೆ ಸ್ಪೆಂಡ್ ಮಾಡ್ತಾರೆ, ಪ್ರೀತಿ ಕೊಡ್ತಾರೆ, ಪರವಾಗಿಲ್ಲ ಕೊಟ್ಬಿಡ್ಲಿ ಬಿಡಿ, ಎಷ್ಟು ದಿನ ಕೊಡ್ತಾರೆ ತಾಯಿ ಇರೋವರೆಗೂ ಅಲ್ವಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಖವಾಗಿ ಸಂತೋಷದಿಂದ ದಾಂಪತ್ಯ ಜೀವನವನ್ನು ಮಾಡಿಕೊಂಡು ಹೋಗಿ. ನಿಮ್ಮ ಗಂಡನಿಗೆ ನೀವೇ ಶಕ್ತಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.